ಫ್ರೆಂಡ್ಸ್ ಸಿನಿಮಾದಲ್ಲಿ ನೀವು ಹಾಕಿರುವಂತ ಕೆಲವೊಂದು ಬಟ್ಟೆಗಳು ಸುದೀಪ್ ಸರ್ದಂತೆ.
ನೀವು ನೋಡಿ ಬೇಕಾದ್ರೆ ಆ ಸಾಂಗ್ ಕ್ಲಿಪ್ ಹಾಕಿ, ಈ ನನ್ನ ಮೊಣಕಾಲವರೆಗೂ ಬರುತ್ತೆ ನನ್ನ ಕೋಟ್ ಅದು.
ಓಕೆ.
ನಾನಿನ್ನೆ ಕೋರುವೆ ಚೆಲುವೆ.
ನಮಗೆ ಪಿಕ್ಚರ್ ರಿಲೀಸ್ ಆಗ್ತಾ ಇಲ್ಲ, ಸ್ವಲ್ಪ ಕಮ್ಮಿ ಇದೆ ಅಂದರೆ ರಿಲೀಸ್ ದಿವಸ 5 ಲಕ್ಷ ರೂಪಾಯಿ ತಂದು ಕೊಟ್ಟಿರೋ ಹೀರೋಯಿನ್ ಯಾರನ್ನ ಇದ್ದಾರೆ ಅಂದರೆ Soundarya ಅವರು. ಮಂಜುನಾಥ್ ಅಂತ ಪಿಕ್ಚರ್ ಕೊಟ್ಟಿದ್ಯಮ್ಮ ನೀನು, ನಮಗೆ ಬೇಡ, ದುಡ್ಡು ಬೇಡ, ನೀನು ಚೆನ್ನಾಗಿ ಆಗಿದೆ ಅಂತ ಹೇಳ್ಬಿಟ್ಟು ಫ್ರೀಯಾಗಿ ಬಂದು ಮಾಡೋದು. ಪಿಕ್ಚರ್ ಫ್ಲಾಪ್ ಆಗಿದೆ ಅಂದರೆ ಆ ಪಿಕ್ಚರ್ ಬಟ್ಟೆ ಇದರಲ್ಲಿ ಯೂಸ್ ಮಾಡಿದ್ರೆ ಇದು ಫ್ಲಾಪ್ ಆಗಿಬಿಡುತ್ತಾ ಅಂತ ಎದುರಿಸ್ಬಿಟ್ರು ನನಗೆ. ನನ್ನ ಅನುಭವ ಫ್ರೆಂಡ್ ಸಿನಿಮಾ, ನನಗೆ ಅನುಭವ ಇಲ್ಲ ಅಂದಿದ್ರೆ ಫ್ರೆಂಡ್ ಸಿನಿಮಾ ಇವತ್ತು ಸಕ್ಸಸ್ ಆಗೋಕ್ಕೆ ಚಾನ್ಸೇ ಇಲ್ಲ. ಆ ಟೆಂಪಲ್ಗೆ ಆ ಪೂಜಾರಿಗಳು ಬಂದು ಅಷ್ಟೊತ್ತಿಗೆ ಅವ್ರಿಗೆ ಸ್ವಲ್ಪ ದೇವ್ರ ಮೇಲೆ ಯಾಕೋ ಸ್ವಲ್ಪ ವಿರಕ್ತಿ ಆಗಿತ್ತು. ಲಾಸ್ಟ್ ಅವ್ರನ್ನ ಮೀಟ್ ಮಾಡಿದ್ದು ಡಬ್ಬಿಂಗಲ್ಲಿ ಅನಿಸುತ್ತೆ. ಡಬ್ಬಿಂಗ್ ಬಂದಾಗ ಡಬ್ಬಿಂಗಲ್ಲಿ ಮಾತಾಡ್ಕೊಂಡಿದ್ದು ಅಷ್ಟೇ. 4-5 ಪೇಪರ್ಗಳು ಬರೋದು, ಆ ಪೇಪರಲ್ಲಿ ಬರಬೇಕು ಅಂತ ಆಸೆ ಇವರಿಗೆಲ್ಲ ರೌಡಿಗಳಿಗೆ. ನೀವು ಎಲ್ಲ ದೊಡ್ಡ ದೊಡ್ಡ ಕೋಟ್ಯಾಧೀಶರಿರಲಿ, ಅಣ್ಣ ತಮ್ಮಂದ್ರ ಭಾಗ ಮಾಡಿಕೊಂಡಾಗ ಇರೋ ಮನೇನ ಯಾರೂ ಕೆಡವಬಾರ್ದು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಈ ಫ್ರೆಂಡ್ಸ್ ಸಿನಿಮಾದಲ್ಲಿ ನೀವು ಹಾಕಿರುವಂತ ಕೆಲವೊಂದು ಬಟ್ಟೆಗಳು ಸುದೀಪ್ ಸರ್ದಂತೆ, ಅದು ಹೌದಾ?
ಹೌದು, ಅದು
ಯಾಕಂದ್ರೆ ಅವ್ರ ಫ್ಯಾನ್ಸಿಗೆ ಇದು ಗೊತ್ತಾಗ್ಲಿ ಅಂತ ನಾನು ಅನ್ಕೊಂತೀನಿ.
ಇಲ್ಲ, ಅದು ನೀವು ನೋಡಿ ಬೇಕಾದ್ರೆ ಆ ಸಾಂಗ್ ಕ್ಲಿಪ್ ಹಾಕಿ, ಈ ನನ್ನ ಮೊಣಕಾಲವರೆಗೂ ಬರುತ್ತೆ ನನ್ನ ಕೋಟ್ ಅದು.
ಓಕೆ.
ಕೋಟ್ ಹಾಕ್ಕೊಂಡಿರ್ತೀನಿ, ಕೋಟ್ ಉದ್ದ ಇದೆ.
ಕೋಟು ಉದ್ದ ಇದೆ.
ಪ್ಯಾಂಟ್ ಏನೋ ಮಡ್ಚ್ಕೊಂಡಿದ್ದೆ, ಹಿಂಗೆ ಮಡ್ಚ್ಕೊಂಡು ಎಂಬ್ರಿಂಗ್ ಮಾಡಿಬಿಟ್ಟಿದ್ದೆ ಸೂಜಿಯಲ್ಲಿ.
ಓಕೆ.
ಅಲ್ಲೇ ಹಿಂಗೆ ಮಡ್ಚೋದು ಮೇಲಕ್ಕೆ ಹಿಂಗೆ ಮಡ್ಚ್ಬಿಟ್ಟು ನಾಲ್ಕು ಸಲ ಮಡ್ಚಿ ಹಿಂಗೆ ಹಾಕಿದ್ವಿ.
ಹಾ ಹಾ ಹಾ. ಅವ್ರು ಉದ್ದ ಇದ್ರು ನಿಮಗೆ ಉದ್ದ ಆಗುತ್ತೆ.
ಉದ್ದ ಮಾಡಿ ಇದನ್ನು ಸೊಂಟ ಸೇಮ್ ಇತ್ತು ಇಬ್ರಿಗೂ, ಸುದೀಪ್ ಅವ್ರದ್ದು.
ಹಾ ಹಾ.
ಅದು ವಾಲಿ ಅನ್ನೋ ಪಿಕ್ಚರ್ ಬಂದಿತ್ತು, ವಾಲಿ ವಾಲಿ.
ಗೊತ್ತಾಯ್ತು. ಹಾ.
ನೀವು ಆ ವಾಲಿದು ಸ್ಟಿಲ್ ಹಾಕಿ ಗೊತ್ತಾಗುತ್ತೆ, ನಂದು ಸ್ಟಿಲ್ ಹಾಕಿ ಎರಡು ಸೇಮ್ ಡ್ರೆಸ್.
ಓಕೆ.
ಅದ್ರಲ್ಲಿ 4 ಕೋಟು ಸೂಟು ಮಾಡಿರ್ತಾರೆ.
ಓಹೋ.
ಆ ಸೇಮ್ ಕಾಸ್ಟ್ಯೂಮರ್ ನನಗೂ ಗಣಸಿ ನಾಗರಾಜ್ ಅಂತ ನನಗೂ ಗೆಳೆಯ ಅವನು.
ಹಾ ಹಾ
ಅವನು ಹೇಳ್ದ, ನನ್ನ ಹತ್ರ ದುಡ್ಡಿಲ್ಲ ಕೋಟ್ ತರೋಕ್ಕೆ, ನನಗೆ ಗೊತ್ತಿಲ್ಲ, ನೀನು ತರಬೇಕು ಅಂದು.
ಹಾ ಹಾ.
ಆ ಕಾಸ್ಟ್ಯೂಮ್ಸ್ ಅಷ್ಟೇ ಬೇರೆ ಪಿಕ್ಚರು ಯಾವುದು ಪರ್ವ ಅನ್ನೋ ಪಿಕ್ಚರ್ ನಡೀತಾ ಇದೆಯೋ ಅದೇ ಕಾಸ್ಟ್ಯೂಮ್ದು ಇವು ನನಗೆ ಕೆಳಗಡೆ ಮೇಲ್ಗಡೆ ಚೇಂಜ್ ಮಾಡಿ ನನಗೂ ಹಾಕಿದ್ದ.
ಓಕೆ. ಹಾ. ಓಹೋ.
ನಮ್ಮ ಪಿಕ್ಚರ್ ಏನೂ ಇಲ್ಲ, ಅವು ಎಲ್ಲ ವಾಲೆ ಪಿಕ್ಚರ್.
ಹಾ ಹಾ ಹಾ. ಅಂದ್ರೆ ನೀವು ಬಜೆಟ್ ಉಳಿಸೋದಕ್ಕೆ ಮಾಡ್ರೆ ಅಥವಾ ತಗೊಳಕ್ ಆಗಲ್ಲ ದುಡ್ಡು.
ದುಡ್ಡಿಲ್ಲ, ಬಡ್ಜೆಟ್ ಇಲ್ಲ, ಅದಕ್ಕೆ ಮಾಡು ಅಂದರೆ ಅವ್ನು ಮಾಡ್ತಿದ್ದ ಪಾಪ.
ಓಕೆ.
ಸೊ ಆ ಥರ
ಈಗ ವಾಲಿ ಸಿನಿಮಾಗೆ ಹಾಕಿರುವಂತ ಬ್ಲೇಸರ್ ಸೂಟ್ ಅನ್ನೇ.
ನನಗೆ ಎಲ್ಲ ಎದುರಿಸ್ಬಿಟ್ರು, ವಾಲಿ ಪಿಕ್ಚರ್ ಹಾಕೋ, ಅದೇ ಪಿಕ್ಚರ್ ಫ್ಲಾಪ್ ಆಗಿದೆ, ನಿನ್ನ ಪಿಕ್ಚರ್ ಫ್ಲಾಪ್ ಆಗಿಬಿಡುತ್ತೆ, ನೀನು ಆ ಡ್ರೆಸ್ಸೆಲ್ಲ ಹಾಕ್ಕೊಂಡ್ಬಿಟ್ಟಿದ್ಯಾ ಅಂತ.
ಹಾ. ಓ
ನಾನು ನಂಬಲಿಲ್ಲ. ಆ ಪಿಕ್ಚರ್ ಚೆನ್ನಾಗಿರಬೇಕು, ಆ ಪಿಕ್ಚರ್ ಚೆನ್ನಾಗಿ ಅಲ್ವಾ, ಪಿಕ್ಚರ್ ಫ್ಲಾಪ್ ಆಗಿದೆ ಅಂದರೆ ಆ ಪಿಕ್ಚರ್ ಬಟ್ಟೆ ಇದರಲ್ಲಿ ಯೂಸ್ ಮಾಡಿದ್ರೆ ಇದು ಫ್ಲಾಪ್ ಆಗಿಬಿಡುತ್ತಾ ಅಂತ ಎದುರಿಸ್ಬಿಟ್ರು ನನಗೆ.
ಹೌದು. ಓ ಹೋ ಹೋ ಹೋ.
ಪ್ರಾಮಿಸ್ ಎದುರಿಸಿದ್ರು.
ಏ ಏನನ್ನ ಆಗಲಿ, ನನ್ನ ಹತ್ರ ದುಡ್ಡಿಲ್ಲ, ದೇವ್ರು ನೋಡ್ತಾ ಇರ್ತಾನೆ ಮೇಲೆ ಅಂತ ಹೇಳ್ಬಿಟ್ಟಿದೆ. ಎಲ್ಲ ಡ್ರೆಸ್ ತಂದಿದ್ದೆ.
ಟೋಟಲಿ ನಿಮ್ಗೆ ಗಾಂಧಿನಗರದಲ್ಲಿ ಹೆಂಗೆ ಹೆಂಗ್ ಎದುರಿಸಿ ನಿಮ್ಮನ್ನ ಒಳಗ್ ತಳ್ಳೋಕಾಗುತ್ತೋ ಹಂಗೆಲ್ಲ ಮಾಡಿರ್ಬೋದಾ?
ಓ ಎಲ್ಲ ನಾನು ಯಾವುದಕ್ಕೂ ಅಂಜಲಿಲ್ಲ, ಹೆದರ್ಲಿಲ್ಲ.
ಹೆಂಗ್ ದಾರಿ ಅಡ್ಡ ಹಾಕೋದು, ಹೆಂಗ್ ಮಾಡ್ತೇನೆ ನೋಡ್ಕೊಂತೀನಿ ಅನ್ನೋದು ಆ ಥರ ಎಲ್ಲ ನಡೆದಿತ್ತಾ?
ಇಲ್ಲ, ಆ ಥರದ್ದು ಅಷ್ಟು ಧೈರ್ಯ ಯಾರೂ ಮಾಡಲಿಲ್ಲ.
ಹಾ,
ನನಗೆ ಇಂಡೈರೆಕ್ಟಾಗಿ ಎಲ್ಲ ಚುಚ್ಚೋರು, ಇಂಡೈರೆಕ್ಟಾಗಿ ಎಲ್ಲ ಮಾತಾಡೋರು, ಇಂಡೈರೆಕ್ಟಾಗಿ ಆಗೋದೆಲ್ಲ.
ಓಕೆ. ಹಾಂ ಹಾಂ,
ಸೊ ಯಾವುದಕ್ಕೂ ಅಂಜಿದೆ ಎದುರಿಸಿ ನಿಂತು ನನಗೆ ಗೊತ್ತಿತ್ತು ಗಾಂಧಿನಗರ ಏನು ಎತ್ತ ಅಂತ. ನನ್ನ ಅನುಭವ ಫ್ರೆಂಡ್ ಸಿನಿಮಾ. ನನಗೆ ಅನುಭವ ಇಲ್ಲ ಅಂದಿದ್ರೆ ಫ್ರೆಂಡ್ ಸಿನಿಮಾ ಇವತ್ತು ಸಕ್ಸಸ್ ಆಗೋಕ್ಕೆ ಚಾನ್ಸೇ ಇಲ್ಲ, 100% ಆಗ್ತಿರ್ಲಿಲ್ಲ.
ಹೌದು ಹೌದು ಹೌದು.
ನನ್ನ ಅನುಭವನೇ ಆ ಸಿನಿಮಾ ಸಕ್ಸಸ್ಗೆ ಕಾರಣ.
ಹ್ಮ್ ಹ್ಮ್ ಹ್ಮ್.
ಅಷ್ಟು ಅದ್ಭುತವಾಗಿ ಬಂತು ಅದು.
ಓಕೆ, ವಾಲಿ, ಹೌದು.
ವಾಲಿ ಪಿಕ್ಚರ್ ಅದು. ಹಾಂ, ವಾಲಿ ಪಿಕ್ಚರ್ದೇ ಡ್ರೆಸ್ಗಳೆಲ್ಲ ನೀವು ನೋಡಿ, ಅದರಲ್ಲಿ ಗೊತ್ತಾಗುತ್ತೆ.
ಹಾಂ ಹಾಂ, ಓಕೆ.
ಕೆಲವು ಅದರಲ್ಲಿ ನನಗೆ ಪ್ಲಸ್ ಪಾಯಿಂಟ್ ಏನೋ ಪಿಕ್ಚರಲ್ಲಿ ಅಂದರೆ, ನನಗೆ ಹೆಣ್ಮಕ್ಳೆಲ್ಲ ಮೌಂಟ್ ಕಾರ್ಮೆಲ್ಲು ಮತ್ತು ಬಿಷಪ್ ಕಾಟನ್ ಈ ಕಾಲೇಜ್ಗಳಲ್ಲೆಲ್ಲ ನಾನು ಗೆಸ್ಟಾಗಿ ಹೋಗ್ತಿದ್ದೆ.
ಹಾಂ ಹಾಂ,
ಸೊ ಕಾಲೇಜ್ ಡೇಸ್ ಫಂಕ್ಷನ್ಗೆ ಹುಡುಗಿರೆಲ್ಲ ನನ್ನನ್ನು ಕಚ್ಚಿಬಿಡೋರು, ಹಂಗೆ ಹಂಗೆ ಗಿಲ್ಬಿಡೋರು.
ಓಕೆ.
ಏನಕ್ಕೆ ಅಂದರೆ ಸಚಿನ್ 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 ಅನ್ನೋರು. ಸೊ ಸಚಿನ್ ಥರ ಕಾಣ್ತಿದ್ದೆ ನಾನು ಅದರಲ್ಲಿ ಒಂದಷ್ಟು.
ಅದೇ ಥರ ಉಂಗುರ ಕೂದಲು.
ಹೌದು, ಆ ಒಂದು ಸಚಿನ್ ಥರ ಕಾಣಿಸಿರೋದ್ರಿಂದ ನನಗೆ ಕ್ರೇಜ್ ಆಯ್ತು ಅದರಲ್ಲಿ.
ಹಾ ಹಾ ಹಾ. ಓಕೆ, ಹಾಂ,
ಅಲ್ಲಿವರೆಗೂ ನನಗೆ ಸಚಿನ್ ಯಾರೋ ನನಗೂ ಸರಿಯಾಗಿ ಗೊತ್ತಿರಲಿಲ್ಲ, ಕ್ರಿಕೆಟೇ ನೋಡ್ತಿಲ್ಲ ನಾನು.
ಓಕೆ ಓಕೆ.
ನನಗೆ ಎಲ್ಲಿ ನಮ್ಮ ಜೀವನನೇ ಆಗಲ್ಲ ಇಲ್ಲಿ ಕ್ರಿಕೆಟಲ್ಲಿ ನೋಡೋಕ್ಕಾಗಲ್ಲ.
ಹಾಂ ಹಾಂ.
ಸೊ ಆವಾಗ ನಾನು ಸಚಿನ್ ಅಂದರೆ ಯಾರು ಏನು ಎಲ್ಲ ನಾನು ರಿಸರ್ಚ್ ಮಾಡಿದೆ.
ಹ್ಞೂ ಹ್ಞೂ.
ಸೊ ನನ್ನನ್ನು ಆ ಇದರಲ್ಲಿ ನಾನು ಸಚಿನ್ ತೆಂಡೂಲ್ಕರ್ ಅಂತಲೇ ಎಲ್ಲ ಕರಿತಿದ್ದು.
ಓಕೆ.
ಸೊ ಸಚಿನ್ ಥರ ಇದ್ದೀನಿ ಅಂತೇಳಿ ಹುಡುಗಿರು ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ರು ನನಗೆ. ಡಬಲ್ ತ್ರಿಬಲ್ ಡಬಲ್ ತ್ರಿಬಲ್ ನೋಡೋರು.
ಹ್ಞೂ ಹ್ಞೂ.
ಸೊ ಆ ಥರ ಇಮೇಜ್ ನನಗೆ ಎಲ್ಲ ಒಂದೊಂದೇ ಒಂದೊಂದೇ ಪ್ಲಸ್ ಆಗೋಯ್ತು.
ಎಲ್ಲ ಪ್ಲಸ್ ಆಗೋಯ್ತು. ಅದೇನೋ ಅಂತಾರಲ್ಲ, ಕೂಡಿ ಬಂದ್ರೆ ಎಲ್ಲ ಒಟ್ಟೊಟ್ಟಿಗೆ ಬರುತ್ತಂತೆ, ಎಲ್ಲ ಕಡೆಯಿಂದ ಒಟ್ಟಿಗೆ ಕೂಡ್ಕೊಳ್ಳುತ್ತದು.
ಒಂದಲ್ಲ ಪ್ಲಸ್ಸು, ಹಾಂ, ಒಂದಲ್ಲ ಪ್ಲಸ್ಸು, ಒಂದಲ್ಲ ಪ್ಲಸ್ ಆಗಿದ್ದು.
ಹಾ ಹಾ ಹಾ
ಸಾಂಗ್ಸ್ ಪ್ಲಸ್ಸು ಆಯಿತಾ, ಸಾಂಗ್ಸು ಬರೆದಿದ್ದು lyrics plus, music plus, location plus, ನನ್ನ ಕಾಸ್ಟ್ಯೂಮ್ಸು ನಂದೆಲ್ಲ ಅದು ಪ್ಲಸ್ಸು.
ಹಾ
ನನಗೆ ಡ್ಯಾನ್ಸ್ ಬರೋಲ್ಲ ಬಿಡಿ, ಅದು ಬೇರೆ.
ಹಾ.
ಓಕೆ, ಫೋಟೋಗ್ರಫಿ 5 ಸ್ಟಾರ್ ಗಣೇಶ್ ಮಾಡಿದ್ದು ಅದು ಪ್ಲಸ್ಸು.
ಹೀರೋಯಿನ್ ಸೆಲೆಕ್ಷನ್ ಹೆಂಗಾಗಿದ್ದು?
ಹೀರೋಯಿನ್ ಅವಳೇ ತೆಲುಗಲ್ಲಿ ಅವಳೇ ಮಾಡಿದ್ಲಲ್ಲ, ಅವಳೊಂಥರ ಲಕ್ಕಿ ಅನ್ನೋದು ಒಂದು, ಅವಳು ಲಕ್ಕಿ, ಅವಳಿಗೇನೋ ಒಂಥರ ಅಂತ ಆಂಧ್ರದಲ್ಲಿ ಹೆಸರು ಬಂದಿತ್ತು ಆಗ ಲಕ್ಕಿ.
ಹಾ, ಒಳ್ಳೆ ಕರ್ಕೊಂಡ್. ಹಾ, ಓಕೆ. ಅವ್ರನ್ನ ಕರ್ಸೋದು ಕಷ್ಟ ಆಗ್ಲಿಲ್ವ ನಿಮ್ಗೆ? ನೀವು ಹೀರೋ ಅಂದಾಗ ಅವ್ರು ಒಪ್ಕೊಳ್ಳೋದೆ?
ಏನಿಲ್ಲ, ಆ ಪ್ರೊಡ್ಯೂಸರ್ ಹಿಡ್ಕೊಂಡೆ.
ಅಲ್ಲ, ನಾನೊಂದು ಮಾತು ಕೇಳಿದ್ದೆ, ನೀವು ಹೀರೋ ಅಂದ ತಕ್ಷಣ ಯಾವ ಹೀರೋಯಿನ್ ಒಪ್ಕೊಳ್ತಾ ಇರಲಿಲ್ಲ ಅಂತೇನೋ ಒಂದು ಬಂದಿತ್ತು ಅಂತೇನೋ ಕೇಳಿದೆ.
ಏನಿಲ್ಲ, ಆ ಥರ ಏನು ಮಾಡಲಪ್ಪ, ಆ ಥರ ಇದ್ದಿಲ್ಲ.
ಏನಿಲ್ಲ. ಹಾ
ಅವಳೇ ಪಾಪ ಡೈರೆಕ್ಟರ್, ನಾನೇ ಪ್ರೊಡ್ಯೂಸರ್, ನಾನೇ ಹೀರೋ ಅಂತಂದೆ.
ಹಾ.
ಓಕೆ ಅಂದ್ಲು ಅವಳು. ರೆಮ್ಯುನರೇಷನ್ ಮಾತಾಡಿದ್ಲು, 2.25 ಲಕ್ಷ 2.5 ಲಕ್ಷ ಅವಾಗ.
ಹ್ಮ್.
ಸೊ ಬಂದ್ಲು ಪಾಪ, ಅವಳ ಕೆಲಸ ಅವಳು ಮಾಡ್ಬಿಟ್ಟು ಹೋದ್ಲು.
ಚೆನ್ನಾಗಿ ಮಾಡಿದ್ದಾರೆ,
ಅದ್ಭುತ ಅದ್ಭುತವಾಗಿ ಮಾಡಿದ್ಲು, ಎಲ್ಲ ಏನೂ ತೊಂದರೆ ಇಲ್ಲ ಅಲ್ಲಿ.
ಏನು ತೊಂದರೆ ಇಲ್ಲ.
ಈಗ ನೀನು ಚೆನ್ನಾಗಿಲ್ಲ ಅಂದಿದ್ದಕ್ಕೆ ನಾನೇ
ಬಹುಶಃ ಗಣೇಶ್ ಅವ್ರಿಗೆ ಹಾಗಾಯ್ತಾ ಅಂತ, ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರಿಗೆ ಮೇ ಬಿ MD ಶ್ರೀಧರ್ ಅವರೇ ಹೇಳಿದ್ದು ಅನ್ಸುತ್ತೆ.
ಹಾಂ ಗಣೇಶ್, ಹಾಂ ಗಣೇಶ್, ಹೌದೌದು ಗಣೇಶ್,
ಗಣೇಶ್ ಹೀರೋ ಅಂದ ತಕ್ಷಣ ಏನು ಹೊಸ ಹುಡುಗ ಇದಾರ, ನಾವು ಹೀರೋಯಿನ್ ಹಾಕ್ಬೇಕು, ಆಗಲ್ಲ ಆಗಲ್ಲ ಅಂದಿದ್ದಕ್ಕೆ ಮತ್ತೆ ರೇಖಾ ಅವ್ರನ್ನ ಕರ್ಕೊ ಬಂದ್ರು ಅಂತೇನೋ ಅಂದ್ರು.
ಹೌದೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್, ಅದು ಕರೆಕ್ಟ್.
Yes yes yes, ಹಾ ಹಾ, ಕರೆಕ್ಟ್
ಗಣೇಶ್ ಇರ್ಬೋದು. ನಾನು ಸ್ವಲ್ಪ ಹೈಟು ಪರ್ಸನಾಲಿಟಿ ಇದ್ನಲ್ಲ, ನನಗೇನು ಆ ಥರ ಇದು ಬಂದಿಲ್ಲ.
ಕರೆಕ್ಟ್. ಓಕೆ.
ಸೊ ಅವಾಗ ಸ್ವಲ್ಪ
ನೋಡಿ, ಅದೇ ಎಲ್ಲ ಆಗೋದಿದ್ರೆ ಅದೇ ಮಾಡಿಸ್ಕೊಳ್ಳೋದು.
ಆಮೇಲೆ ಗಣೇಶ್ ಅಷ್ಟೇ, ನನ್ನ ಜೊತೆ ಡ್ರೀಮ್ಸ್ ಅಂತ ಒಂದು ಪಿಕ್ಚರ್ ಮಾಡ್ದೆ ಫಸ್ಟ್ ನಾನು.
ಹಾ, ಡ್ರೀಮ್.
ಅದ್ರಲ್ಲಿ ಫಸ್ಟ್ ಅದಕ್ಕಿಂತ ಮುಂಚೆ ಕೋನ್ ಬನೇಗ ಕೋಟ್ಯಾಧಿಪತಿ ಅಂತ ಒಂದು ಪಿಕ್ಚರ್ ಮಾಡಿದೆ, ನಾನೇ ಪ್ರೊಡ್ಯೂಸರ್ ಅದಕ್ಕೆ.
ಗೊತ್ತು. ಓಕೆ.
ಗಣೇಶು ಒನ್ ಆಫ್ the hero.
ಹಾ.
ನಾನು, ಗಣೇಶು, ಶರಣ, ಆನಂದು, ನಾವು ಪಿಕ್ಚರಲ್ಲಿ 5 ಜನ ಹೀರೋಗಳು.
ಹ್ಮ್. ಓಕೆ. ಹ್ಮ್ ಹ್ಮ್.
ಸೊ ಫಸ್ಟ್ ಹೀರೋ ಅಂತ ಅನ್ಸ್ಕೊಂಡಿದ್ದೆ ನಮ್ಮ ಪಿಕ್ಚರಲ್ಲಿ ಅವನು ಗಣೇಶ.
ಗಣೇಶ್ ಅವರು. ಎಸ್ ಎಸ್ ಎಸ್.
ಸೊ
ಈಗ ನಾವು ಮಂಜುನಾಥ ಸಿನಿಮಾ ಮಾತಾಡ್ತಿರ್ಬೇಕಾದ್ರೆ Soundarya ಅವ್ರ ಬಗ್ಗೆ ಒಂಚೂರು ಮಾತಾಡಿದ್ವಿ.
ಹಾಂ
ಬಹುಶಃ ಇವತ್ತು Soundarya ಅವರ ಅಭಿಮಾನಿಗಳು ಸುಮಾರು ಜನ ನಮ್ಮ ಒಂದು ವಿಡಿಯೋಗೂ ಬಂದು ಕಮೆಂಟ್ ಹಾಕಿದ್ರು. ಸೊ Soundarya ಮೇಡಮ್ ಹೆಂಗಿದ್ರು, ಅವರನ್ನ ನೋಡಿರುವಂತ ಬಗೆ ಎಲ್ಲಾದ್ರೂ ಸಿಕ್ಕರೆ ವಿವರಣೆ ಕೊಡಿ ಸರ್ ಅಂತಾನು ಕೂಡ ಕಾಯೋರು ಇದ್ದಾರೆ. ಅವ್ರಿಗೆ ಆದಂತ ಒಂದಿಷ್ಟು ಅಭಿಮಾನಿ ಬಳಗ ಇವತ್ತಿಗೂ ಇದ್ದಾರೆ. ಅದು ಎಲ್ಲೂ ಚೇಂಜ್ ಆಗಿಲ್ಲ, ಅದು ಹಾಗೆ ಇದೆ. ಸೊ ನೀವು ನೋಡಿರುವಂತೆ Soundarya ಅಮ್ಮ ಹೆಂಗಿದ್ರು?
ಸರ್, ನನ್ನ ಪ್ರಕಾರ ಮೇಡಮ್ ಇದ್ದಿದ್ರೆ ರಾಜಕೀಯಕ್ಕೆ ಎಂಟ್ರಿ ಆಗಿದ್ರು ಜಸ್ಟ್ ಆವಾಗ ತಾನೆ.
ಹ್ಮ್ ಹ್ಮ್.
ಇಷ್ಟೊತ್ತಿಗೆ CM candidate ಅವರು, ಇಷ್ಟೊತ್ತಿಗೆ CM candidate ಆಗಿರೋರು.
ಎಸ್. ಹ್ಮ್.
ಅಷ್ಟು ನಾಲೆಡ್ಜ್ ಇತ್ತು ಅವ್ರಿಗೆ, ಅಷ್ಟು ನಮ್ಮ ರಾಜ್ಯದ ಮೇಲೆ ಪ್ರೀತಿ ಇತ್ತು.
ಓಕೆ. ಹ್ಮ್ ಹ್ಮ್
ಅವ್ರಿಗೇನು ಚೆನ್ನೈಲಿ ಸೆಟ್ಲ್ ಆಗ್ಬೋದಿತ್ತು, ಇಲ್ಲ ಹೈದರಾಬಾದ್ ಸೆಟ್ಲ್ ಆಗ್ಬೋದಿತ್ತು, ಎಲ್ಲೆಲ್ಲ ಹೋಗ್ಬೇಕಾಯ್ತು. ಬಟ್ ಅವ್ರು ಇಲ್ಲಿಗೆ ಬಂದು ಸೆಟ್ಲಾದರು.
ಹ್ಮ್
ನಮ್ಮ ತಾಯಿಗೆ ನಮ್ಮ ಜೊತೆ ಅವರು ಮಂಜುನಾಥ ಮಾಡಿದ್ವಿ, ನವಶಕ್ತಿ ವೈಭವ ಮಾಡಿದ್ವಿ, ರೇಣುಕಾ ಯಲ್ಲಮ್ಮ ದೇವಿ ಮಾಡಿದ್ವಿ, 3 ಪಿಕ್ಚರು.
ಹ್ಮ್ ಹ್ಮ್. ಓಕೆ ಓಕೆ.
ರೇಣುಕಾದೇವಿ ಯಲ್ಲಮ್ಮ ಮಾಡಿದಾಗ ನಾನು ಅವರು ಹುಬ್ಳಿಯಲ್ಲಿ ಅಲ್ಲಿ ಸೌದತ್ತಿ ಯಲ್ಲಮ್ಮ ಕ್ಯಾರೆಕ್ಟರ್ ಮಾಡಿಸ್ಬಿಟ್ಟು ಅವರೇ.
ಎಸ್. ಹಾಂ ಹಾಂ.
ಸೊ ನಾನು ಅದರಲ್ಲೊಂದು ಅವ್ರ ತಮ್ಮನ ಪಾತ್ರ ಮಾಡಿದೆ.
ಓಕೆ.
ಸೊ ಜೊತೆಯಲ್ಲಿ ಒಂದು ತಿಂಗಳಿದ್ದೀವಿ ಜೊತೆಯಲ್ಲಿ. ಸಾಯಂಕಾಲ 5:30ಗೆ ಪ್ಯಾಕಪ್ ಆದರೆ 6:30ಗೆ ಬಂದು ಹೋಟ್ಲಲ್ಲಿ ಅಲ್ಲಿ ಕೆಳಗಡೆ ಏ ಫೋನ್ ಮಾಡೋರು, ಏಯ್ ಬಾರೋ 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 ಅಂತ. ಸೊ ಅವ್ರ ಜೊತೆ ನಾನು ಒಂದು 30 ಡೇಸು ಎಷ್ಟು ಟೈಮ್ ಕಳೆದಿದ್ದೀನಿ, ಅವರ ಲೈಫ್ ಎಕ್ಸ್ಪೀರಿಯನ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ, ಎಷ್ಟು ಅದ್ಭುತವಾಗಿ ಹೇಳಿದ್ದಾರೆ.
ಹ್ಮ್.
ಅವರಪ್ಪ ಅವರು ಇವ್ರು ಕಷ್ಟಪಟ್ಟಿದ್ದೇನು, ಇವ್ರಿಗೆ ಯಾರು
ನಮಗೂ ಸ್ವಲ್ಪ ಹೇಳಿ ಸರ್ ಅದ್ರ ಬಗ್ಗೆ.
ಅಲ್ಲಲ್ಲ ಅವ್ರು ನನ್ನ ಕೆಲವು ಪರ್ಸನಲ್ ವಿಷಯಗಳೆಲ್ಲ ನಾವು ಹೇಳ್ಬಾರ್ದು.
ಓಕೆ.
ಅವರೆಲ್ಲ ತುಂಬ ನನ್ನ ಹತ್ರ ತುಂಬ ತುಂಬ ಹಂಚ್ಕೊಂಡಿದ್ದಾರೆ.
ಹ್ಮ್ ಹ್ಮ್.
ನಾನು ಹೀರೋ, ನಾನು ಸುಮ್ಮನೆ ಏ ವಾಸು ಬಾರ, ನನ್ನ ಹಾಡನ್ನ ನಿನ್ನ ಹಾಡು ನಾನು ಹೇಳಲ್ಲ ಅಂತ ಹೇಳ್ಬಿಟ್ಟು ಟೇಬಲ್ ಮೇಲೆ ಕೂತ್ಕೊಂಡಿಬ್ರು. ಎಲ್ಲಿ ಹುಬ್ಳಿ ಧಾರವಾಡ ಮಧ್ಯೆ ಒಂದು ಹೋಟ್ಲಿದೆ ಯಾವುದು, ಆ ಹೋಟ್ಲಲ್ಲಿ ನಾವು ಅಲ್ಲಿ ಸ್ಟೇ ಮಾಡಿದ್ವಿ ಶೂಟಿಂಗ್ಗೆ.
ಹಾಂ. ಓಕೆ ಓಕೆ.
ಸೊ ಅಲ್ಲಿ ಅವರು ನನ್ನ ಹಾಡು ಹಾಡೋದು, ನಾನು ಹಾಡ್ತೀನಿ ನೋಡಿ ಇವಾಗ ಅನ್ನೋದು.
ಹಾಂ.
ಸೊ ನೀನು ಹಾಡು ಹೆಂಗೆ ಹಾಡ್ತೀಯ ಅನ್ನೋದು. ಹಿಂಗೆ ನಾವು ಒಂಥರ
ಕ್ಯಾಶುವಲ್ ಆಗಿ.
ಕ್ಯಾಶುಯಲಾಗಿ ಕೂತ್ಕೊಂಡು ನೈಟು 11 ಗಂಟೆವರೆಗೆ 10 ಗಂಟೆವರೆಗೆ ಮಾತಾಡ್ಕೊಂಡು ನಿದ್ದೆ ಬರ್ತಿರ್ಲಿಲ್ಲ, ಇಬ್ಬರು ವಾಕ್ ಮಾಡಿಕೊಂಡು ಅವ್ರ ಜೊತೆ ಕಳೆದಿರೋ ಕ್ಷಣಗಳಿದಾವಲ್ಲ, ಚಿರಂಜೀವಿ ಅವ್ರ ಜೊತೆ ಕಳೆದಿದ್ದು ಇಲ್ಲಿ ಮಂಜುನಾಥ ಇಲ್ಲಿ ಬೇರೆ, ಬಟ್ ಅವರು ಮತ್ತೆ ಆದಮೇಲೆ ಅದೆಲ್ಲ ಆದಮೇಲೆ ಒಂದಷ್ಟು ಅವ್ರ ಜೊತೆ ಅವ್ರ ಹತ್ರ ಕಲ್ತಿದ್ದೀನಿ ನಾನು.
ಹಾಂ ಹಾಂ. ಓಕೆ. ಸರ್, ಅವರು ಕೊನೆಯ ಅಂದ್ರೆ ಅವರು ಒಂದು ದುರಂತದಲ್ಲಿ ಅವರ ಬದುಕು ಎಂಡ್ ಆಗುತ್ತೆ. ಸೊ ಅವತ್ತು ನೀವು ಎಲ್ಲಿದ್ರಿ? ಅದು ಏನಾಗಿತ್ತು ಸರ್? ನಿಮ್ಗೆ ಏನಾದ್ರು ಗೊತ್ತಾ ಅದು ಏನಾಗಿರ್ಬೋದು ಆ ಸಂದರ್ಭ?
ಸರ್, ನಮ್ಮ ಪಿಕ್ಚರು ಆಯಿತು ಅವಾಗ ತಾನೇ ಪಿಕ್ಚರ್ ಮುಗಿದಿತ್ತು ನಮ್ಮದು, ರೇಣುಕಾ ಯಲ್ಲಮ್ಮ ಮುಗೀತು.
ಹ್ಮ್. ಹಾ
ಅವರು ರೇಣುಕಾದೇವಿ ಟೆಂಪಲ್ಗೆ ಬರಲಿಲ್ಲ.
ಹಾ.
ಆ ಟೆಂಪಲ್ಗೆ ಆ ಪೂಜಾರಿಗಳು ಬಂದು ಅಷ್ಟೊತ್ತಿಗೆ ಅವ್ರಿಗೆ ಸ್ವಲ್ಪ ದೇವ್ರ ಮೇಲೆ ಯಾಕೋ ಸ್ವಲ್ಪ ವಿರಕ್ತಿ ಆಗಿತ್ತು.
ಹಾಂ ಹಾಂ
ಒಂಚೂರು ದೇವರಿಲ್ಲ ಏನೂ ಇಲ್ಲ ಅನ್ನೋ ಥರ ಒಂದು ಅವ್ರಿಗೆ ಏನೋ ಹೊಡೆತಗಳು ಬಿದ್ದು ಏನಾಯಿತೋ ಗೊತ್ತಿಲ್ಲ, ತುಂಬಾ ಅಪ್ಸೆಟ್ ಆಗಿದ್ರು, ಸ್ವಲ್ಪ ಅಪ್ಸೆಟ್ ಆಗಿದ್ದರು.
ಓಕೆ.
ಅಲ್ಲಿ ಸವದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೆ ತುಂಬ ಸಲ ಪುರೋಹಿತರು ಬಂದು ಕರೆದ್ರು, ಹೋಗಿರಲಿಲ್ಲ.
ಹ್ಮ್ ಹ್ಮ್
ಯಾಕೆ ಈ ಥರ, ಯಾಕೆ ಈ ಥರ ಅನ್ನೋ ಥರ ನಮಗೂ ಒಂದು ಸಲ ಡೌಟ್ ಇತ್ತು.
ಹ್ಮ್
ಅದಾದಮೇಲೆ ಒಂದು ತಿಂಗಳಿಗೋ ಒಂದೂವರೆ ತಿಂಗಳಿಗೋ ಈ ಥರ ಎರಡು ಇದು ಸಂಘಟನೆ ನಡೆದೋಯ್ತು ಅವರಿದು.
ಹ್ಮ್ ಹ್ಮ್ ಹ್ಮ್
ಲಾಸ್ಟ್ ಅವ್ರನ್ನ ಮೀಟ್ ಮಾಡಿದ್ದು ಡಬ್ಬಿಂಗಲ್ಲಿ ಅನಿಸುತ್ತೆ. ಡಬ್ಬಿಂಗ್ ಬಂದಾಗ ಡಬ್ಬಿಂಗಲ್ಲಿ ಮಾತಾಡ್ಕೊಂಡಿದ್ದು ಅಷ್ಟೇ.
ಹ್ಮ್ ಹ್ಮ್ ಹೆಲಿಕಾಪ್ಟರ್ ಕ್ರ್ಯಾಶ್ ಆಗಿತ್ತು.
ಆಮೇಲೆ ಹೆಲಿಕಾಪ್ಟರ್ ಕ್ರಾಶ್ ಆಗಿದ್ದು. ಸೊ ಈ ಎರಡು ಜೀವ ಅಂದರೆ ಅವರಣ್ಣ ಸಿಕ್ಕಾಪಟ್ಟೆ ಅಂದರೆ ದುಡ್ಡು ಮಾಡಿದರು, ಪ್ರಾಪರ್ಟಿ ಮಾಡಿದರು, ಎಲ್ಲ ಮಾಡಿದರು. ಅನುಭವಿಸೋ ಟೈಮಲ್ಲಿ ಇಲ್ದಂಗೆ ಆಯಿತು.
ಅವ್ರು ಬೆಂಗಳೂರಲ್ಲೇ ಮನೆ ಇತ್ತು ಅವ್ರದ್ದು.
ಹೌದು, ಇಲ್ಲ ಡಾಲರ್ಸ್ ಕಾರಣ
ಹಾಂ ಹಾಂ ಓಕೆ.
ಅನುಭವಿಸೋ ಟೈಮಲ್ಲಿ ಅವರು ಅನುಭವಿಸಿದ್ರೆ ಹೋದ್ರಲ್ಲ ಅನ್ನೋ ಒಂದು ಬೇಜಾರು. ಒಳ್ಳೆ
ಒಳ್ಳೆ ನಟಿ.
ನಮಗೆ ದುಡ್ಡು ತಗೊಳ್ದಿರೋ ಆ್ಯಕ್ಟ್ ಮಾಡಿದರು ರೇಣುಕಾ ಯಲ್ಲಮ್ಮ ಪಿಕ್ಚರ್.
ಓಕೆ. ಹಾಂ ಹಾಂ
ಮಂಜುನಾಥ ಪಿಕ್ಚರ್ ಕೊಟ್ಟಿದ್ವಿ, ನಮ್ಮ ಸ್ವಲ್ಪ ಲಾಸ್ ಆಯಿತು, ನಮ್ಮ ಮನೆಗೆ ಒಂಚೂರು ಇದೆಲ್ಲ ಆಯ್ತಲ್ಲ. ಅವರು ಒಂದೇ ಮಾತಂದ್ರೆ, ನಮಗೆ ಮಂಜುನಾಥ ಅಂತ ಪಿಕ್ಚರ್ ಕೊಟ್ಟಿದ್ಯಮ್ಮ ನೀನು, ನಮಗೆ ಬೇಡ, ದುಡ್ಡು ಬೇಡ, ನೀನು ಚೆನ್ನಾಗಿ ಆಗಿದೆ ಅಂತ ಹೇಳ್ಬಿಟ್ಟು ಫ್ರೀಯಾಗಿ ಬಂದು ಮಾಡೋದು. ಆಮೇಲೆ ರಿಲೀಸು ಕಷ್ಟ ಇದೆ ನಮಗೆ, ಪಿಕ್ಚರ್ ರಿಲೀಸ್ ಆಗ್ತಾಯಿಲ್ಲ, ಸ್ವಲ್ಪ ಕಮ್ಮಿ ಇದೆ ಅಂದರೆ ರಿಲೀಸ್ ದಿವಸ 5 ಲಕ್ಷ ರೂಪಾಯಿ ತಂದು ಕೊಟ್ಟಿರೋ ಹೀರೋಯಿನ್ ಯಾರನ್ನ ಇದ್ದಾರೆ ಅಂದರೆ Soundarya ಅವರು. ನಿರ್ಮಾಪಕರು ಕಷ್ಟ ಇದೆ, ರಿಲೀಸ್ ಆಗ್ತಾಯಿಲ್ಲ ಪಿಕ್ಚರು, ಲ್ಯಾಬಲ್ಲಿ ಕಟ್ಟಬೇಕು, ದುಡ್ಡು ಕಟ್ಟಬೇಕು, ದುಡ್ಡಿಲ್ಲ, ಕಷ್ಟ ಏನು ಅಂತ ತಿಳ್ಕೊಂಡು ಅವರೇ ತಿಳ್ಕೊಂಡು ದುಡ್ಡು ಕೊಟ್ಟು ಕಳಿಸಿದ್ರು.
ವಾವ್ ವಾವ್.
ಹಂಗೆ ಮಾಡಿದ್ದು ಒಂದು ಅಂಬರೀಷ್ ಅಣ್ಣ, ಒಂದು Soundarya ಅವರು. ನಮ್ಮ ಹಿಸ್ಟ್ರಿಯಲ್ಲಿ ಯಾರೂ ಇಲ್ಲ, ಒಂದು ಅಂಬರೀಷ್ ಅಣ್ಣ ಒಂದೇ ಮಾತ್ರ ಒಂದು ಟೈಮಲ್ಲಿ, ಒಂದು Soundarya ಮೇಡಮ್.
ಹ್ಮ್ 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 ಹೌದು. ಹ್ಮ್ ಹ್ಮ್ ಓಕೆ.
ಯಾರೂ 1 ರೂಪಾಯಿ ಕೊಟ್ಟಿಲ್ಲ
ಬಹುಶಃ Soundarya ಅವರು ಇವತ್ತು ಇದ್ದಿದ್ರೆ ಯಾವ ರೀತಿ ಇರ್ತಾ ಇತ್ತು ಅಲ್ವಾ?
ಇದ್ದಿದ್ರೆ CM candidate ಅವರು, ಮೋಸ್ಟ್ಲಿ BJPಲಿ ಇರೋರು CM candidate.
ಹ್ಮ್ ಹ್ಮ್ ಹ್ಮ್
ಅಷ್ಟು ಮೈಂಡ್ ಇದೆ ಅವ್ರಿಗೆ.
ಅವರ ದುರಂತದ ವೇಳೆ ನೀವೆಲ್ಲಿದ್ರಿ ಸರ್? ಬೆಂಗಳೂರಲ್ಲೇ ಇದ್ರಿ?
ನಾವು ಬೆಂಗಳೂರಲ್ಲಿ ಇದ್ವಿ, ಇಮ್ಮಿಡಿಯೇಟು ಏನು ಮಾಡೋಕ್ಕೆ, ಎಲ್ಲರೂ ಸುಮ್ಮನೆ ಮನೆ ಹತ್ರ ಹೋಗಿ ಇದು ಮಾಡೋ ಬದಲು ಏನೂ ಸಿಕ್ಕಲಿಲ್ವಲ್ಲ, ಏನು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಸೊ ತುಂಬ ದೊಡ್ಡ ಮನೆ. ಈಗ ಆಮೇಲೆ ನಾನು ತುಂಬ ಈಗ ಒಂದು ವರ್ಷ ಹಿಂದೆ ಅವ್ರ ಮನೆಗೆ ಹೋಗಿ ವಾಸ್ತು ನೋಡಿದಾಗ ನಾರ್ತ್ ಈಸ್ಟ್ ಮೆಟ್ಲು, ಒಂದಷ್ಟು ಹಿಂದೆಗಡೆ ದಕ್ಷಿಣಕ್ಕೆ ಡೋರು, ಈ ಥರದ್ದು ಒಂದಷ್ಟು ವಾಸ್ತು ಲೋಪದೋಷಗಳನ್ನು ಅಲ್ಲಿ ನಾನು ನೋಡಿದೆ.
ಹಾಂ.
ವಾಸ್ತು ಲೋಪದೋಷ ಅದನ್ನು ಸ್ಕೂಲ್ ಮಾಡಿಬಿಟ್ಟು ಅವ್ರಿಗೆ.
ಅದನ್ನು ಸ್ಕೂಲ್ ಮಾಡಿ ಮನೆ ಕಡೆ ಬೇರೆ ಕಡೆ.
ಹ್ಮ್
ನಾನು ಆ ಥರ ತುಂಬ ದೊಡ್ಡ ದೊಡ್ಡ ಹೀರೋಗಳ ಮನೆಗಳು, ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸ್ ಮನೆಗಳನ್ನ ರಿಸರ್ಚ್ ಮಾಡಿದ್ದೀನಿ.
ಹ್ಮ್
ಇವ್ರು ಇಲ್ಲಿದ್ದಾಗ ಯಾವ ಪಿಕ್ಚರ್ ಮಾಡಿದ್ರು, ಪ್ರೇಮರಾಗ ಎಲ್ಲಿ ಮಾಡಿದ್ರು, ರಣಧೀರ ಎಲ್ಲಿ ಮಾಡಿದ್ರು, ಆಯಿತಾ, ಏಕಾಂಗಿ ಎಲ್ಲಿ ಮಾಡಿದ್ರು, ಶಾಂತಿ ಶಾಂತಿ ಕ್ರಾಂತಿ ಎಲ್ಲಿ ಮಾಡಿದ್ರು, ಇವೆಲ್ಲ ನಾನು ರಿಸರ್ಚ್ ಮಾಡ್ತೀನಿ.
ಹೌದು.
ಸೊ ನಮ್ಮ ಕನ್ನಡ ಚಿತ್ರರಂಗ ನಾನು ರಿಸರ್ಚ್ ಮಾಡಿ ನಾನು ವಾಸ್ತು ಕಲ್ತಿರೋದು.
ಹ್ಮ್ ಹ್ಮ್ ಹ್ಮ್
ನನ್ನ ವಾಸ್ತುವಲ್ಲಿ ಈಗ ಒಂದು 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 ಹೆಸರು ಮಾಡಿ ನಾನು ಕಲ್ತಿದ್ದೀನಿ ಎಲ್ಲ ನೋಡಿ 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 ಕಲ್ತಿದ್ದೀನಿ.
ಓಕೆ. ಹ್ಮ್ ಹ್ಮ್
KCN ಗೌಡ್ರು ಅಂತ ಗೊತ್ತಲ್ಲ, ಬಂಗಾರದ ಮನೆ ಪ್ರೊಡ್ಯೂಸರ್, ಅವ್ರು ಬಂಗಾರದ ಮನೆ ಯಾವ ಮನೇಲಿ ಇದ್ದಾಗ ಮಾಡಿದ್ರು.
ಹ್ಮ್ ಹ್ಮ್.
ಆಮೇಲೆ ಲಾಸ್ಟ್ ಲಾಸ್ಟ್ ಪಿಕ್ಚರ್ಸ್ ಎಲ್ಲ.
ಮನೆ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹಾಂ, ಮನೆ ತುಂಬ ನಿಮ್ಮ ಮನೆ ನಿಮ್ಮ ಜೀವನ, ನಿಮ್ಮನ್ನು ಕಳಿಸೋದು ಬೆಳಗ್ಗೆ ಎದ್ದು ಯಾವ ದಾರಿಗೆ ಹೋಗ್ಬೇಕು, ನೀವು ಎಲ್ಲಿ ಹೋಗ್ಬೇಕು ಅನ್ನೋ ರೂಟ್ ಕಳಿಸೋದೇ ಅದು ಅಲ್ಲಿನ ಎನರ್ಜಿ.
ಮನೆಯು ಕೂಡ ತುಂಬಾ ಇಂಪಾರ್ಟೆಂಟ್. ಎಸ್, ಸತ್ಯ.
ಸೊ ಅದನ್ನು ಕಲ್ಲಿನ ಮನೆ ಅವ್ರದ್ದು, ಬಂಗಾರದ ಮನೆ ಪ್ರೊಡ್ಯೂಸರು.
ಹ್ಮ್ ಹ್ಮ್
ಇದು ಅದು ಡಿವೈಡ್ ಆಗೋಕ್ಕೆ ಮುಂಚೆ ವಾಸ್ತವ ಇತ್ತು. ಅಣ್ಣ ತಮ್ಮಂದ್ರೆ ಡಿವೈಡ್ ಆದಾಗ ಸೆಂಟ್ರಿಗೆ ಬಾಗಿಲಾಕ್ತೀವಿ, ಆ ಕಡೆ ಅರ್ಧ ಇವ್ರಿಗೆ ಅರ್ಧ ಇವ್ರಿಗೆ ಅಂತ, ಅಲ್ಲಿ ಸತ್ತೋಗುತ್ತೆ ವಾಸ್ತು.
ಹ್ಮ್
ನೀವು ಎಲ್ಲ ದೊಡ್ಡ ದೊಡ್ಡ ಕೋಟ್ಯಾಧೀಶರಿರಲಿ, ಅಣ್ಣ ತಮ್ಮಂದ್ರ ಭಾಗ ಮಾಡಿಕೊಂಡಾಗ ಇರೋ ಮನೇನ ಯಾರೂ ಕೆಡವಬಾರ್ದು, ಅದನ್ನು ಡಿವೈಡ್ ಮಾಡಬಾರ್ದು. ಸಪ್ರೇಟಾಗಿ ಒಂದು ಹೊಸ ಮನೆ ಕಟ್ಕೋಬೇಕು, ಅದು ಒಬ್ಬರೇ ಇರಬೇಕು. ಒಂದು ಸರಿ ನೀವು ಪಾಯ ಆಯ ಹಾಕಿದ್ಮೇಲೆ ಅದಕ್ಕೆ ಜಾಯಿಂಟ್ ಮಾಡೋದು, ಸೇರಿಸೋದು, ಮತ್ತೆ ಕಟ್ ಮಾಡೋದು ಏನು ಮಾಡಬಾರ್ದು.
ಹ್ಮ್ ಹ್ಮ್ ಹ್ಮ್.
ಸೊ ಆ ಥರದ್ದು ನಾನು ಸಾವಿರಾರು ನೋಡಿ ಕಲ್ತಿದ್ದೀನಿ.
ಓಕೆ ಓಕೆ ಸರ್, ನೀವು ಆಗ್ಲೇ ಹೇಳಿದ್ರಿ ಕೋಳಿ ಫಯಾಜ್ ಅವ್ರ ಜೊತೆನೂ ನಾನು ಇದ್ದೆ ಅಂತ. ಅದೊಂದು ರೌಡಿಸಮ್ ಫೀಲ್ಡ್ ಅದು.
ಹೌದು,
ನೀವ್ ಹೆಂಗೆ ಎಂಟ್ರಿ ಆಗ್ತೀರಿ? ನಿಮ್ಗೆ ಅವ್ರಿಗೆ ಹೆಂಗೆ ಸಂಬಂಧ ಬೆಳೆಯುತ್ತೆ?
ನಮಗೇನು ಗೊತ್ತಿಲ್ಲ ಅವಾಗ. ಬೆಂಗಳೂರು ಬಂದಿದ್ವಿ, ಊಟ ಬೇಕು, ಯಾರು ಒಳ್ಳೆ ಬಿರಿಯಾನಿ ಕೊಡಿಸ್ತಾರೆ ಅವ್ರ ಜೊತೆ ತಿರುಗಾಡೋದು, ಡ್ರೈವಿಂಗ್ ಬರುತ್ತೆ.
ಹಾ, ಓಕೆ, ಎಸ್,
ಸೊ ನಾನು ಡ್ರೈವಿಂಗ್ ಕಲ್ತಿದ್ದೆ. ನಮ್ಮವರೊಬ್ಬರಿದ್ದು ಬುಲೆಟ್ ಆಂಜಿನಪ್ಪ ಅಂತ, ಅವರು ಸ್ವಲ್ಪ ರೌಡಿಸಮಲ್ಲಿದ್ದರು.
ಓಕೆ.
ಸೊ ಅವ್ರ ಹತ್ರ ನಾನು ಅವ್ರ ಮನೇಲಿದ್ದೆ.
ಹ್ಮ್
ಸೊ ಅವ್ರ ಮನೆ ಇದ್ದಾಗ ಅವ್ರು ತಗೊಂಡೋಗಿ ಎಲ್ಲ ಕೆಲಸಕ್ಕೆ ಸೇರಿ ಇಲ್ಲಿ ಹೋಗು ಅಂದ್ರೆ ನಮ್ಗೇನು ಗೊತ್ತು ಅವಾಗ, ರೌಡಿ ಅಂದ್ರೇ ಗೊತ್ತಿಲ್ಲ, ಯಾರು ಏನೂ ಗೊತ್ತಿಲ್ಲ. Adarsha theatre, daily night duty, day ಎಲ್ಲ ಹೋಗ್ತಿರ್ಲಿಲ್ಲ ಅವರು, ಬರೀ ರಾತ್ರಿ ಸಾಯಂಕಾಲ 4-5 ಗಂಟೆ ಮೇಲೆ ಕೆಲಸ ಸ್ಟಾರ್ಟು, ರಾತ್ರಿ ಎಲ್ಲ ರೌಂಡ್ಸು.
ಹ್ಮ್ ಓಕೆ. ಹ್ಮ್ ಹ್ಮ್ ಓಕೆ, ಹಾ,
ಸೊ ಬೆಳಗ್ಗೆ ಎಲ್ಲ ಮಲ್ಕೊಳ್ಳೋದು ಹಿಂಗೆ.
ಓಕೆ.
ಸೊ ಈ ಥರ ಜೀವನದಲ್ಲಿ ಅವ್ರ ಜೊತೆ ಓಡಾಡಿಕೊಂಡು ಅವಾಗ ರೌಡಿಸಮ್ ಅಂದರೆ ಭಾರಿ ಕ್ರೇಜ್ ಇತ್ತು ನನಗೆ.
ಓ, ನಿಮಗೂ ಕ್ರೇಜ್ ಇತ್ತಾ?
ಹಾಂ, ಭಯಂಕರ, ಹೌದು, ಭಯಂಕರ ಕ್ರೇಜ್ ಇತ್ತು.
ಓ, ಹಾ ಹಾ.
ಸೊ ಎಲ್ಲ ಆಮೇಲೆ ಸಿನಿಮಾದಲ್ಲಿ ಜಾಸ್ತಿ ಕ್ರೇಜ್ ಇತ್ತು.
ಓಕೆ
ಅದರಲ್ಲೂ ಒಂಚೂರು ಸಿನಿಮಾ ನೋಡಿ ಬಂದರೆ, ಯಾವುದಾದ್ರು ಚಿರಂಜೀವಿ ಸಿನಿಮಾ ಅದು ಆ್ಯಕ್ಷನ್ ಪಿಕ್ಚರ್ ನೋಡಿ ಬಂದರೆ ಆಚೆಗೆ ರೌಡಿ ಥರ ಆ್ಯಕ್ಟ್ ಮಾಡೋದು, ಆಚೆ ಬಂದು ಆ ಫೀಲ್ ಇರುತ್ತೆ. ಕೆಳಗಡೆ ಪಾರ್ಕಿಂಗಲ್ಲಿ ಯಾರಾದ್ರು ಸೈಕಲ್ ಸ್ಟ್ಯಾಂಡಿಗೆ ಅಲ್ಲ ಅವಾಗ ಸ್ಕೂಟ್ರು ಕಾರು ಇಲ್ಲ, ಎಲ್ಲ ಬರೀ ಸೈಕಲ್ ಸ್ಟ್ಯಾಂಡಿಗಳೆಲ್ಲರೂ.
ಓಕೆ, ಹಾ, ಹ್ಮ್
ಯಾವನಾದ್ರೂ ಇನ್ನು ಸ್ವಲ್ಪ ಸೈಡ್ ಏಯ್ ಪೋರ್ಷ್ ಅಂದರೆ ಅದು ಇರುತ್ತಲ್ಲ ಹೊರಗಡೆ ಕ್ಲೈಮ್ಯಾಕ್ಸಲ್ಲಿ ಹೀರೋ ಹೊಡೆದಿರ್ತಾನಲ್ಲ, ಆ ಜೋಶಲ್ಲಿ ಬರ್ತೀವಿ ಆಚೆಗೆ.
ಓಕೆ ಓಕೆ,
ಅಷ್ಟೆಷ್ಟು ಗಲಾಟೆಗಳಾಗ್ಬಿಟ್ಟವು ಅವಾಗ.
ಹೌದು, ಸುಮ್ಮನೆ ಆ ಟೈಮಲ್ಲಿ ಯಾರೋ ನಮ್ಮ ಹೆಣ್ಮಕ್ಳ ಜೊತೆಲೆ ಹೋಗ್ತಾ ಇರ್ತಾರೆ, ನಾವನಾದ್ರು ಹಿಂಗೆ ನೋಡೋದು, ನೋಡಿದಾಗ ಏ ಹೊಡೆ ಸಿನಿಮಾದಲ್ಲಿ ಹೊಡಿರ್ತಾನಲ್ಲ ಹೀರೋ, ಆ ಥರ ಹೊಡೆ ಸಿನಿಮಾ ನೋಡಿ ತುಂಬ ಇನ್ಫ್ಲೂಯೆನ್ಸ್ ಆಗಿತ್ತು ಅವಾಗ.
ನಿಮ್ ಕೋಳಿ ಫೈಯರ್ಸ್ ಗೊತ್ತೇ ಇರ್ಲಿಲ್ಲ ಅವರು ಅಂತ ಗೊತ್ತಿರ್ಲಿಲ್ಲ?
ಗೊತ್ತಿರಲಿಲ್ಲ, ಆಮೇಲೆ ನಿಧಾನಕ್ಕೆ ಗೊತ್ತಾಯಿತು.
ಹೆಂಗ್ ಜಾಯಿನ್ ಆಗಿದ್ದು ಅವ್ರ ಜೊತೆ, ಹೆಂಗೆ ಸೇರ್ಕೊಂಡು?
ಅಲ್ಲ, ಡ್ರೈವರಾಗಿ ವರ್ಕ್ ಮಾಡಿದೆ. ಮಾರುತಿ ವ್ಯಾನ್ ಅನ್ನೋ ಬಂತು ಅವಾಗ, ಹೊಸದಾಗಿ ಮಾರುತಿ ವ್ಯಾನ್ ಬಂದಿತ್ತು. ಸೊ ಈ ದೊಡ್ಡ ಡೋರ್ ತೆಗೆಯೋದು ಹಿಂಗೆ ರೌಡಿಸಮಲ್ಲೆಲ್ಲ ಸ್ಟಾರ್ಟಿಂಗ್ ಅದೇ ಅವಾಗ.
ಓಕೆ ಓಕೆ
ರೌಡಿ ಎಲ್ಲ ರೌಡಿಗಳ ಹತ್ರ ಮಾರುತಿ ವ್ಯಾನ್ ಇರೋದು ಅವಾಗ. ಯಾಕಂದ್ರೆ ತುಂಬ್ಕೊಂಡು ಹೋಗಕ್ಕೆ ಈಸಿ, ಮತ್ತೆ ಜೋರಾಗಿ ಓಡ್ ಬಂದು ಹತ್ಕೊಳ್ಳೋಕ್ಕೆ,
ತುಂಬ್ಕೊಂಡು ಹೋಗೋಕೆ ಈಸಿ ಆಗುತ್ತೆ ಅಂತ. ಮತ್ತೆ 3 4 5 6 ಜನ ಸೇರಿ ಕೂತ್ಕೊಳ್ಳೋಕು ಚೆನ್ನಾಗಿರುತ್ತೆ ಅದು, ಮೆಟೀರಿಯಲ್ ಇಟ್ಕೊಳ್ಳೋಕೆ.
ಕೂತ್ಕೊಳ್ಳೋಕ್ಕೆ, ಮತ್ತೆ ಇಲ್ಲಿ ಯಾವ ಎಲ್ಲದು ಹಿಂದೆಗಡೆ ಎಲ್ಲ ಇದಿಟ್ಕೊಳ್ಳೋಕ್ಕೆ ಅದು ಮಾರುತಿ ವ್ಯಾನ್ ತುಂಬ ಶೋಕಿ ಅವಾಗ.
ಓಕೆ, ಹಾ
ಎಲ್ಲ ರೌಡಿ ಅಂದರೆ ಮಾರುತಿ ವ್ಯಾನ್ ಇರೋದು.
ಸರಿ ಸರಿ,
ಅದಾದಮೇಲೆ ಮತ್ತೆ ಕ್ವಾಲಿಸ್ ಬಂತು, ಟಾಟಾ ಸುಮೋ, ಟಾಟಾ ಸುಮೋಗಳು ಬಂತು, ಹಿಂದೆ ಡಿಕ್ಕಿ ಎತ್ತೋದು, ಸಾಮಾನು ತೆಗೆಯೋದು, ಈ ಥರದ್ದೆಲ್ಲ ಒಂಚೂರು ಸಿನಿಮಾ ನೋಡೇ ಎಲ್ಲ ಕಲಿತಾ ಇದ್ದಿದ್ದು ಅವಾಗ.
ಹಾ ಹಾ ಕರೆಕ್ಟ್. ಹಾ ಓಕೆ,
ಸೊ ಅವ್ರ ಜೊತೆ ವರ್ಕ್ ಮಾಡಿ ನೈಟ್ ಆ್ಯಂಡ್ ಡೇ ವರ್ಕ್ ಮಾಡಿ ಸ್ವಲ್ಪ ದಿವಸ ಆದಮೇಲೆ ಅಟ್ಯಾಕ್ ಆಯಿತು. 2-3 ಸಲ ನನ್ನ ಮೇಲೆ ಅಟ್ಯಾಕ್ ಆಗಿತ್ತು.
ಓ
ಆದರ್ಶ ಥಿಯೇಟರ್ ಹತ್ರ ಅಟ್ಯಾಕ್ ಆಯಿತು. ಸೊ ಆವಾಗ ನಾನು ಆಮೇಲೆ ಏನು ಇದು ಯಾರು ಅಂತ ನಮ್ಮ ಚಿಕ್ಕಪ್ಪನ ಕೇಳಿದಾಗ ಈ ಥರ ಈ ಥರ ಅಂದಾಗ ಅಯ್ಯೋ ಬೇಡ ಅಂತೇಳಿ ನಾನು ಸಾಧನೆ ಏನೋ ಮಾಡಬೇಕು ಸುಮ್ಮನೆ ಏನಕ್ಕೆ ಅಂತ ಅಲ್ಲಿಂದ ಬಿಟ್ಟೆ.
ಹಾ ಹ್ಮ್ ಹ್ಮ್
ಅಲ್ಲಿಂದ ಬಿಟ್ಟು ಬೇರೆ ವರ್ಕ್ ಮಾಡ್ಕೊಂಡು ಬೇರೆ ಕೆಲಸ ಹಂಗೆ.
ಅವರೆಲ್ಲ ಹೆಂಗಿರ್ತಾ ಇದ್ರು ಸರ್? ಅವ್ರ ಬದುಕು ಯಾವ ರೀತಿ ಇರ್ತಾ ಇತ್ತು?
ಸೊ ಮಾಮೂಲಿ ಇರ್ತಾಯಿದ್ರು ಅವರೆಲ್ಲ ಮಾಮೂಲಿ.
ಹಾ
ಅವಾಗೆಲ್ಲ ಏನಂದರೆ ಒರಟು ಜನ, ಒರಟು ಜೀವನ ನಡ್ಸೋಕ್ಕೆ, ದುಡ್ಡು ಮಾಡೋಕ್ಕೆ, ಹೆಸರು ಮಾಡೋಕ್ಕೆ, ಹೆಸರು ಮಾಡಬೇಕು ಅಂತ ಬಲೆ ಆಸೆ ಅವಾಗ ಎಲ್ಲರಿಗೂ. ನೇಮ್ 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 ಅಂತ ಈ 4-5 ಪೇಪರ್ಗಳು ಬರೋದು.
ಹ್ಮ್
ಆ ಪೇಪರಲ್ಲಿ ಬರಬೇಕು ಅಂತ ಆಸೆ ಇವರಿಗೆಲ್ಲ ರೌಡಿಗಳಿಗೆ.
ಓ ಹೋ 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 ಹೋ,
ನನ್ನ ಫೋಟೋ ಇದರಲ್ಲಿ ಬರಬೇಕು, ನಾನೇನು ಮಾಡಿದ್ರೆ ಬರುತ್ತೆ.
ಎಲ್ಲ ನಾನು ನೋಡ್ತಾರೆ. ಇವಾಗಿನ ತರ ಸೋಷಿಯಲ್ ಮೀಡಿಯಾ ಇರ್ಲಿಲ್ಲ ಅಲ್ಲ.
ಇಲ್ಲ ಇಲ್ಲ ಇವಾಗೆಲ್ಲ ಇವಾಗ ಹಿಂಗಿದ್ದಿದ್ರೆ ಇವಾಗ ಯಾರಿಗೂ ಕ್ರೇಜ್ ಇಲ್ಲ.
ಹಾ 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 ಹೌದು.
ಅವನೇ ಸೆಲ್ಫಿ ತಗೊಂಡು ಅವನೇ ವಿಡಿಯೋ ಮಾಡ್ಕೊಂಡು ಅವನೇ ಅಪ್ಲೋಡ್ ಮಾಡ್ಕೊಂಡು ಅವನೇ ಖುಷಿ ಪಟ್ಕೋಬೋದು. ಅವಾಗೆಲ್ಲ ಪೇಪರಲ್ಲಿ ಒಂದು ಫೋಟೋ ಬರಬೇಕು. ಆ ಫೋಟೋಗೋಸ್ಕರ ಎಷ್ಟೋ ಮರ್ಡರ್ ಮಾಡ್ಬಿಟ್ಟಾರೆ ಅವಾಗ.
ಹ್ಮ್ ಹ್ಮ್ ಹ್ಮ್
ನನ್ನ ಫೋಟೋ ಬರಬೇಕು ಅಂತೇಳಿ, ರೌಡಿ ಆಗಬೇಕು ಅಂತ, ನಾನು ಯಾರು ಹೊಡೆದ್ರೆ ನನ್ನ ಫೋಟೋ ಬರುತ್ತೆ ಅಂತ ಯೋಚನೆ ಮಾಡೋರು.
ಹಾ ಹಾ
ಸೊ ಆ ಥರ ಒಂದು 3-4 ಪೇಪರ್ಗಳು ರೌಡಿಸಮನ್ನು ಆಳ್ತಾಯಿದ್ರು.
ಓಕೆ ಓಕೆ,
ಆ ಬೆಳೆಸಿದ್ದಿದ್ದು ಆ ಥರ ಪೇಪರ್ಗಳವರೇ ಇದು ಮಾಡೋರು ಅವಾಗನ್ನ. ಅವ್ರನ್ನೆಲ್ಲ ಹೆಸರು ಮಾಡಿ ಹೆಸರು ಹಾಕೋದು, ಹೆಸರು ತೆಗೆಯೋದು ಎಲ್ಲ ಅವರೇ ಅಲ್ವ.
ಎಸ್.
ಆವಾಗ ಒಂದು ಪೇಪರ್ ಮೀಡಿಯಾ ಅನ್ನೋದು ಒಂದು ಸ್ಟ್ರಾಂಗಾಗಿತ್ತು, ತುಂಬ ಸ್ಟ್ರಾಂಗ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಒಂದು ನಂಟಿತ್ತು ಅವ್ರಿಗೂ ಅವ್ರಿಗೂ ಎಲ್ಲ ಒಂದು ಅದಕ್ಕೆ ಆ ಥರ ಚೆನ್ನಾಗಿ ಒಂಥರ ಮಜಾ ಇತ್ತು ಆ ಕಾಲದಲ್ಲಿ.
ಎಸ್, ಹೌದು,
ಅದ್ಭುತವಾದ ವಾರಕ್ಕೊಂದ್ಸಲಿ ಬರೋದು, ಕಾಯ್ತಾ ಇದ್ರು ಆ ಪೇಪರ್ ಬರೋಕ್ಕೆ ಎಲ್ಲ ಅಂಗಡಿಗಳ ಮುಂದೆ.
ಖಂಡಿತ ಸರ್. ಹ್ಮ್ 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 ನನಗೆ ಇನ್ನು ತುಂಬಾ ವಿಚಾರಗಳು ನಿಮ್ಮ ಹತ್ರ ಮಾತಾಡೋಕಿದೆ, ಆದ್ರೆ ಇವತ್ತಿಗೆ ಇಷ್ಟು ಸಾಕು ಅನ್ಕೊಂತೀನಿ.
ಖಂಡಿತ
ನಾನು ಒಂದ್ಸಲ ನಿಮ್ಮ ಬೀಡಿಗೆ ಬರ್ತೀನಿ, ನಿಮ್ಮ ಫಾರ್ಮ್ ಹೌಸ್ ಒಳಗಡೆ ಕೂತ್ಕೊಂಡು ನಾವು ಒಂದೇ ಮಾತ್ರ ಸಿನಿಮಾ ಬಗ್ಗೆ ಮಾತಾಡ್ಬೇಕು, ಅಮೃತ ವರ್ಷಿಣಿ ಸಿನಿಮಾಗಳ ಬಗ್ಗೆ ಮಾತಾಡ್ಬೇಕು, ಇನ್ನು ಅನೇಕ ವಿಚಾರಗಳು ನಿಮ್ಮ ಹತ್ರ ಇದೆ.
ಖಂಡಿತ ಬನ್ನಿ,
ಅದ್ರ ಜೊತೆ ಕೃಷಿ ಬಗ್ಗೆ ಒಂದಿಷ್ಟು ಜ್ಞಾನವನ್ನು ಇಟ್ಕೊಂಡಿದ್ದೀರಾ, ಕೆಲಸ ಮಾಡ್ತಾ ಇದ್ದೀರಾ. ನಾನು ಅಲ್ಲೆಲ್ಲ ಬಂದು ಓಡಾಡ್ಬೇಕು, ನಿಮ್ಮ ಜ್ಞಾನವನ್ನ ನಾನ್ ತಗೊಂಡು ನಮ್ಮ ವೀಕ್ಷಕರಿಗೆ ತಲುಪಿಸ್ಬೇಕು.
ನಮ್ಮದು ವಾಸ್ತು ಮಾಡ್ಬೇಕಿನ್ನ ವಾಸ್ತು.
ಇನ್ನು ವಾಸ್ತು, ಈಗ ಏನು ನಮ್ಮ ಕಾರ್ಯಕ್ರಮದಲ್ಲಿ ವಾಸ್ತು ಬಗ್ಗೆ ಅವ್ರು ಪದೇ ಪದೇ ಹೇಳಿದ್ರು.
ಹೌದು,
ಸೊ ಆ ವಾಸ್ತು ಬಗ್ಗೆನೇ ಒಂದು ಭಿನ್ನವಾದ ಕಾರ್ಯಕ್ರಮವನ್ನ ಕಂಪ್ಲೀಟ್ ಒಂದು ಎಪಿಸೋಡ್ ಅಲ್ಲಿ ನಾನು ಮುಂದೆ ಪ್ರಸಾರ ಕೂಡ ಮಾಡ್ತೀನಿ, ಅದ್ರ ಬಗ್ಗೆನೂ ಮಾಡೋಣ.
ಮಾಡೋಣ.
ಬಹುಶಃ ನೀವು ಓಕೆ ಅಂದ್ರೆ ನಾನು ನೆಕ್ಸ್ಟ್ ಎಸ್
ವಾಸ್ತು ಬಗ್ಗೆ ಇಲ್ಲೇ ಮಾಡೋಣ, ಯಾಕಂದ್ರೆ ನಾನು ಬೋರ್ಡ್ ಬೇಕಾದ ವಾಸ್ತುವಲ್ಲಿ ಎಕ್ಸ್ಪ್ಲೈನ್ ಮಾಡೋಕೆ ಜನರಿಗೆ
ಬೆಂಗಳೂರಿನ ನಿಮ್ಮ ಕಚೇರಿಯಲ್ಲಿ ಬೇಕಾದ್ರೂ ಮಾಡೋಣ, ನಾವೆಲ್ಲಿ ಬರೋದಿದ್ರು ಬರ್ತೀವಿ, ಅದ್ರ ಬಗ್ಗೆ ಮಾಡೋಣ.
ಮಾಡೋಣ. ಹ್ಞೂ,
ಸೊ ಇವತ್ತಿಗೆ ಇಷ್ಟು ಸಾಕು ಅನ್ಕೋತೀನಿ. ಸೊ ಬಹಳ ಸುದೀರ್ಘವಾಗಿ ಒಂದು 2-2.5 ಗಂಟೆಗಳ ಕಾಲ ನಾವು ಮಾತಾಡಿದ್ವಿ. ಸೊ ಇನ್ನೂ ಸಾಕಷ್ಟು ವಿಚಾರ ಇದೆ, ಅಪ್ಪು ಸರ್ ಬಗ್ಗೆ ಮಾತಾಡೋದಿದೆ, ಅವ್ರ ಹತ್ರ ನೀವು ಒಡನಾಡಿದ್ದೀರಾ, ಇನ್ನು ವಿಷ್ಣು ಸರ್ ಬಗ್ಗೆ ಕೇಳೋದಿದೆ.
thank you. ಹೌದು,
ಸೊ ಇವೆಲ್ಲವನ್ನ ಮುಂದಿನ ದಿನದಲ್ಲಿ ಮಾತಾಡ್ತೀನಿ.
ಅಂಬರೀಷ್ ಅಣ್ಣನ ಜೊತೆ ಸಿಕ್ಕಾಪಟ್ಟೆ ಇದೆ.
ಜೊತೆಗೆ ಜಯಶ್ರೀ ಅಮ್ಮ ಅವರು ಲಾಸ್ ಆಗಿದ್ರ ಬಗ್ಗೆ, ಅದ್ರ ಬಗ್ಗೆ ಒಂದಿಷ್ಟು ವಿವರಣೆಯನ್ನ ಕೊಡೋಣ.
ಹೌದು
ಕೊನೆಯ ದಿನಗಳು ಹೇಗಿತ್ತು, ಯಾಕೆ ಇಂಡಸ್ಟ್ರಿ ಅವ್ರು ಬರ್ಲಿಲ್ಲ, ಇದ್ರ ಬಗ್ಗೆ ಎಲ್ಲ ಮುಂದಿನ ಎಪಿಸೋಡ್ಗಳಲ್ಲಿ ನಾವು ಮಾತಾಡ್ತಾ ಹೋಗೋಣ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾಗಿ ಇಷ್ಟೆಲ್ಲ ಅಂದ್ರೆ ನಿಮ್ಮ ಅನುಭವಗಳನ್ನ, ನಿಮ್ಮ ಜೀವನದ ಅನೇಕ ಮಜಲುಗಳನ್ನ ಒಂದು ಪುಟ ತೆರೆಯುವ ಕಾರ್ಯಕ್ರಮದ ಮೂಲಕ ಹೇಳ್ಕೊಂಡ್ರಿ. ಸೊ ನನಗಂತೂ ಬಹಳನೇ ಖುಷಿ ಆಯ್ತು, ನಮ್ಮ ವೀಕ್ಷಕರಿಗೂ ಖುಷಿಯಾಗಿರುತ್ತೆ. ಅವರ ಅಭಿಪ್ರಾಯಗಳನ್ನ ಅವ್ರ ಕಮೆಂಟ್ ಬಾಕ್ಸ್ ಅಲ್ಲಿ ಬರೀರಿ. ನಾನು ಒಂದು ವಾರ ಬಿಟ್ಟು ನಿಮ್ಮ ಮನೆಗೆ ಬಂದಾಗ ಅಲ್ಲೇನಾದ್ರೂ ಕಮೆಂಟ್ಸ್ಗಳು ಇದ್ರೆ ಅದನ್ನು ಕೂಡ ನಾವು ಓದ್ಕೊಂಡು ಮಾತಾಡೋಣ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಹೆಗ್ಗದ್ದೆ ಸ್ಟುಡಿಯೋಗೆ, ಅದು ನೀವು ಪ್ರಾರಂಭದಲ್ಲೇ ಹೇಳಿದ್ರಿ ನಾನೇ ಫಾಲೋ ಅಪ್ ಮಾಡ್ಕೊಂಡು ಬಂದೆ ಅಂತ, ಬಹುಶಃ ಅದು ನಿಜ ಕೂಡ.
ಹೌದು,
ಯಾಕಂದ್ರೆ ನನಗೆ ನೀವು ಪ್ರತಿ ವಾರದಲ್ಲಿ ಒಂದೊಂದ್ಸಲ ನೀವು ಫೋನ್ ಮಾಡಿದೆ, ಈ ವಾರ ಮಾಡೋಣ ಮಾಡೋಣ ಅಂತ ಫೋನ್ ಮಾಡಿದ್ರೆ ನಿಜವಾಗ್ಲೂ ಖುಷಿ ಆಗ್ತಾ ಇತ್ತು. ಅಂದ್ರೆ ನಾವು ಎಷ್ಟೊಂದ್ ಜನರನ್ನ ಫಾಲೋ ಅಪ್ ಮಾಡ್ಕೊಂಡು ಹೋಗ್ತೀವಿ, ಆದ್ರೆ ಕೆಲವೊಬ್ರಿಗೆ ಇಂಟ್ರೆಸ್ಟೇ ಇರಲ್ಲ. ಈಗ ನಮ್ಮ ಹತ್ರ ಇರುವ ವಿಚಾರವನ್ನ ಅನೇಕರಿಗೆ ತಲುಪಿಸೋದ್ರಿಂದ ಅವರ ಜೀವನ ಕೂಡ ಬದಲಾಗೋದು. ಅದಕ್ಕೆ ನಾನು ನಿಮ್ಮ ಫಾರ್ಮ್ ಹೌಸಿಗೆ ಬರ್ತೀನಿ ಅಂತ ಹೇಳಿದೆ. ಸೊ ಖಂಡಿತವಾಗಿ ನಾವು ಬರ್ತೀವಿ ಸರ್. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿದ್ದಕ್ಕೆ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲಾ ವೀಕ್ಷಕರ ಪರವಾಗಿ ತುಂಬಾ ಧನ್ಯವಾದ sir.
thank you, thank you very much.
Thank you, thank you, thank you.
ಎಲ್ಲರಿಗೂ ಒಳ್ಳೆಯದಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಇದೇ ರೀತಿಯ ಎಲ್ಲಾ ಬಗೆಯ ಕಾರ್ಯಕ್ರಮಕ್ಕೆ ನಮ್ಮ heggadde Studio ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡ್ತಾ ಇರಿ. ಇನ್ಸ್ಟಾದಲ್ಲೂ ಕೂಡ ನಮ್ಮ ರೀಲ್ಸ್ಗಳನ್ನ ನೀವು ನೋಡಬಹುದು, ತಪ್ಪದೇ ನೋಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Studio Heggadde Studio.